ಆ ಎಲ್ಲ ಹೆಜ್ಜೆ ಗುರುತುಗಳ ಜೊತೆಯಲ್ಲಿ ನಿಂತವರು ಯಾರಪ್ಪ ಅಂದರೆ ನಮ್ಮ ವಕೀಲರು. ನೀವು ನಮ್ಮ ಜೊತೆಯಲ್ಲಿ ಗಟ್ಟಿ ಇದ್ದೀರಿ ಅಂತಲೇ ನಾವು ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಲಿಕ್ಕೆ ಆಗೋದು. ನೀವು ನ್ಯಾಯಾಲಯದಲ್ಲಿ ವಕಾಲತ್ತು ಹಾಕದೆ ಹೋದರೆ ನಾವು ಹೋರಾಟ ಮಾಡೋಕ್ಕೆ ಆಗೋದೇ ಇಲ್ಲ. ನೀವು ವಕಾಲತ್ತು ಹಾಕಿ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡಾಗ ಮಾತ್ರ ನಮಗೊಂದಷ್ಟು ಹೋರಾಟದ ಕಿಚ್ಚು ಬರಲಿಕ್ಕೆ ಸಾಧ್ಯ ಆಗತ್ತೆ. 4 ದಶಕಗಳ ನಿರಂತರವಾದ ಹೋರಾಟದ ಹಾದಿಯಲ್ಲಿ ತಾವೆಲ್ಲ ಭಾಗಿಯಾಗಿದ್ದಕ್ಕಾಗಿ ಇಡೀ ಕರ್ನಾಟಕದ ವಕೀಲರನ್ನು ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಬಹುಶಃ ನಾವೆಲ್ಲ ಕನ್ನಡ ತಾಯಿಯ ಮಕ್ಕಳು. ಆ ತಾಯಿಯ ಋಣವನ್ನು ಹೊತ್ತು ಸಾಯಬಾರದು ಅಂತ ಹೇಳಿ ತೀರಿಸ್ಲಿಕ್ಕೆ ಆಗದೆ ಇರುವಂಥ ಋಣ ಆದರೂ ಸಹ ಎಲ್ಲೋ ಒಂದಷ್ಟು ಅಳಿಲು ಸೇವೆ ನಮ್ಮಿಂದ ಆಗಬೇಕು ಅನ್ನುವ ಕಾರಣಕ್ಕಾಗಿ ತಾವೆಲ್ಲ ನಮ್ಮ ಜೊತೆಯಲ್ಲಿ ಎಲ್ಲ ಸಂದರ್ಭಕ್ಕೂ ನಿಂತಿದ್ದೀರಿ. ನಾವಿದ್ದೀವಿ, ನಿಮ್ಮ ಹೋರಾಟ ಮುಂದುವರಿಸಿ ಅಂತ ಹೇಳಿ ನಮ್ಮನ್ನು ಹಾರೈಸಿದ್ದೀರಿ. ನಮ್ಮ ಹೋರಾಟಕ್ಕೆ ನಿಮ್ಮ ಶಕ್ತಿಯನ್ನು ತುಂಬುವ ಮುಖಾಂತರ 4 ದಶಕಗಳ ಕಾಲ ಈ ಹೋರಾಟ.